ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇ ಶ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಖ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃಥಾಂ ಯಥಾ ವಿನಿಮಯೋ ಯತ್ರ ರತಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಗುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾನ್ಯತಿರಿಷಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ ಅಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರದ್ವೀಷಶತ್ರುತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಯೋ ಯೋ ಗುರುರಪಿ ಪರಮಶ್ಚಿಂತಯೇದಂ ಮಹಾಂತಂ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ANANDATEERTHA ಭಗವತ್ಪಾದಾನ್ ವಂದೇ ನಿರಂತರಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀರೈತೀರ್ಥವಾನ್. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸಬರಾನ್ ರಘುತ್ತಮಗುರುನ್ ವೈದದ್ಯವಾರಾನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸದ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಂಡಂ ಸತ್ಯಧ್ಯಾನಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹಿಂದಿನ ಭಾಗದಲ್ಲಿ ಅಜಾಮಿಲನ ದೃಷ್ಟಾಂತವನ್ನು ಇಟ್ಟುಕೊಂಡು ಭಾಗವತ ನಮ್ಮ ನಮಗೆ, ಸಜ್ಜನರ ವೃಂದಕ್ಕೆ, ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ತಾ ಇದೆ ಅಂತನ್ನೋದರ ಬಗ್ಗೆ ಸ್ವಲ್ಪ ತಿಳಿದುಕೊಂಡಿದ್ವಿ. ಈಗ ಅಜಾಮಿಲನನ್ನೇ ದೃಷ್ಟಾಂತ ಭಾಗವತ ಕೊಟ್ಟಿದ್ದು ಯಾಕೆ? ಪಾಪಗಳನ್ನು ಮಾಡಿದಾಗ, ಪ್ರಾಯಶ್ಚಿತ್ತ ಮಾಡಿಕೊಂಡಾಗ ದೋಷಗಳು ಪರಿಹಾರ ಆಗ್ತದೋ ಇಲ್ಲವೋ, ಆದದ್ದಕ್ಕೆ ದೃಷ್ಟಾಂತ ಅಂತನ್ನೋದನ್ನ ಮತ್ತು ಅಜಾಮಿಲನ ದೃಷ್ಟಾಂತವನ್ನು ಕೊಡ್ತದೆ. ಮನಸ್ಸನ್ನು ಭಗವಂತನಲ್ಲಿ ಇಡಬೇಕು. ಆ ಮನಸ್ಸು ಎಂಥದ್ದಾಗಿರಬೇಕು ಅಂದರೆ ದೇವರಲ್ಲಿ ಅತಿಯಾದ ಸ್ನೇಹ ಮಾಡುವ ಮನಸ್ಸು ಒಂದು ಬಾರಿ ಇಟ್ಟರೂ ಸಾಕು, ಸಕಲ ವಿಧವಾದಂತಹ ಪಾಪಗಳು ಪರಿಹಾರವಾಗ್ತದೆ ಅಂತನ್ನೋದಕ್ಕಾಗೇನೆ ಈ ಭಾಗವತದ ವಚನ ಸಕೃನ್ಮನಃ ಕೃಷ್ಣ ಪದಾರವಿಂದಯೋ ನಿರ್ವೇಶಿತಂ ತದ್ಗುಣರಾಗಿ ಐರಿಹ.
ನತೇ ಯಮಂ ಪಾಶಭೃತಶ್ಚ ತದ್ಭಟಾನ್ ಸ್ವಪ್ನೇ ವಿಪಶ್ಯಂತಿ ಹಿ ಜೀರ್ಣ ನಿಷ್ಕೃತಾಃ. ನೋಡ್ರಿ, ಯಾವ ಮನುಷ್ಯ ಮನಸ್ಸನ್ನ ಭಗವಂತನಲ್ಲಿ ಇಡ್ತಾನೋ, ಮನಸ್ಸು ತುಂಬಿ ಪರಮಾತ್ಮನನ್ನೇ ಇಟ್ಟುಕೊಂಡಿರುತ್ತಾನೋ ಅಂಥ ಮನುಷ್ಯನಿಗೆ ಸ್ವಪ್ನೇಪಿ ಕನಸಿನಲ್ಲಿಯೂ ಯಮರು ಯಮಭಟರು ಕಾಣುವುದಿಲ್ಲ. ಅವರು ಪರಮಾತ್ಮನ ಗುಣಗಳಲ್ಲಿ ಸ್ನೇಹ ಮಾಡ್ತಾ ಇರಬೇಕು. ದೇವರಲ್ಲಿ ಸ್ನೇಹ ಮಾಡುವಂತೆ, ಭಕ್ತಿ ಮಾಡುವಂತೆ ಪರಮಾತ್ಮನ ಗುಣಗಳಲ್ಲಿಯೂ ಭಕ್ತಿ ಸ್ನೇಹಗಳನ್ನು ಮಾಡಿದಂತಹ ಮನಸ್ಕರಾದ ಮನುಷ್ಯ ದೇವರಲ್ಲಿ ಶರಣಾಗತನಾದ ಶರಣಾಗತನಾದ ಅಂತಾದರೆ ಆಗ ಅವನಿಗೆ ಯಾವ ಪಾಪಗಳು ಇರುವುದಿಲ್ಲ, ಎಲ್ಲವೂ ಪ್ರಾಯಶ್ಚಿತ್ತ ರೂಪೇಣ ಪರಿಹಾರವಾಗ್ತದೆ ಅಂತನ್ನೋದಕ್ಕೆ ಈ ವಚನ ಭಾಗವತದ್ದು. ಅದಕ್ಕೆ ಕಾನ್ಯಕುಬ್ಜದಲ್ಲಿ ಒಬ್ಬ ಬ್ರಾಹ್ಮಣ, ಕಾನ್ಯಕು ಕಾನ್ಯಕುಬ್ಜೆ ದ್ವಿಜಃ ಕಶ್ಚಿದಾಸೀತ್ ಅಜಾಮಿಲಃ. ಅಜಾಮಿಲ ಅಂತ ಒಬ್ಬ ಬ್ರಾಹ್ಮಣ ಇದ್ದ. ಭಾರಿ ಸದಾಚಾರ, ಸದ್ಗೃಹಸ್ಥ, ಎಲ್ಲ ಒಳ್ಳೆ ರೀತಿಯಿಂದ ಯಜ್ಞ, ದಾನ, ತಪಸ್ಸು, ಆಚರಣೆ, ಪಾಠ, ಪ್ರವಚನ ಇತ್ಯಾದಿಗಳನ್ನ ಮಾಡ್ತಾ ಇದ್ದ. ಪ್ರಾರಬ್ಧ ಹೇಗಿತ್ತು, ಮನುಷ್ಯನನ್ನ ಹೇಗೆ ಮಾಡಿಸ್ತದೆ ಅಂತನ್ಲಿಕ್ಕೆ ಅತಿ ವಿಚಿತ್ರ ಕಥೆಗಳು ಇವೆಲ್ಲ ಭಾಗವತದಲ್ಲಿ. ಪ್ರಾರಬ್ಧ ಇತ್ತು, ಹೊರಗಡೆ ಹೋಗಿದ್ದ. ಕಾಡಿನಲ್ಲಿ ಒಬ್ಬ ದುಷ್ಟ ಸ್ತ್ರೀ, ದುಷ್ಟ ಪುರುಷ, ಅವರು ಇಬ್ಬರು ಸಂಘ ಮಾಡೋದನ್ನು ತಾನು ಕಂಡ. ಕಂಡ ಕಂಡ ತಕ್ಷಣ ಅವನಿಗೂ ಮನಸ್ಸಿನಲ್ಲಿ ವ್ಯಾಕುಲ ವ್ಯಾಕುಲತೆ ಉಂಟಾಯಿತು. ನಾನು ಕಾಮವನ್ನು ಮಾಡಬೇಕು ಅಂತ, ಭೋಗವನ್ನು ಮಾಡಬೇಕು ಅಂತ ಬಯಸಿದ. ಆ ಹೆಣ್ಣಿನ ಜೊತೆಗೆ ಭೋಗ ಮಾಡಿದ. ಭೋಗ ಮಾಡಿ ಹೆಂಡತಿ, ಮಕ್ಕಳು, ಮನೆ, ವೇದ, ಪುರಾಣ, ಧರ್ಮ, ಕರ್ಮ, ಶಾಸ್ತ್ರ ಇತ್ಯಾದಿಗಳನ್ನು ಎಲ್ಲವನ್ನೂ ಬಿಟ್ಟುಬಿಟ್ಟ. ಮನುಷ್ಯನಿಗೆ ಬದಲಾಗುವುದಕ್ಕೆ ಒಳ್ಳೆ ಘಳಿಗೆ ಹೇಗೆ ಇರ್ತದೋ, ಕೆಟ್ಟಾಗುವುದಕ್ಕೂ ಪಾಪಕರ್ಮ ಅವನ ಪ್ರಾ ಪ್ರಾರಬ್ಧ ಎಲ್ಲವನ್ನೂ ತೆಗೆದು ಹಾಕಿಬಿಡ್ತದೆ. ಎಂಥ ಯೋಗ್ಯವಾದಂತಹ ಕುಲ, ಗೋತ್ರ, ಜಾತಿ, ವೇದಗಳು, ಪುರಾಣ, ತಂದೆ ತಾಯಿಗಳು ಎಲ್ಲವನ್ನೂ ಬಿಟ್ಟುಬಿಟ್ಟ ಒಂದು ಹೆಣ್ಣಿನ ಸಲುವಾಗಿ. ಅದು ದುಷ್ಟ ಸ್ತ್ರೀ ಆ ಪುರುಷನ ಜೊತೆಗೆ ಸಂಘ ಮಾಡುವುದನ್ನು ಕಂಡಿದ್ದಕ್ಕೆ. ಹಾಗಾಗಿ ನಾವು ಯಾವುದನ್ನು ನೋಡಬೇಕು, ಯಾವುದನ್ನು ಕೇಳಬೇಕು, ಯಾವುದರ ಬಗ್ಗೆ ವಿಚಾರ ಮಾಡಬೇಕು, ಯಾವುದರ ಬಗ್ಗೆ ಅನುಸಂಧಾನ ಮಾಡಬೇಕು, ಇದರ ಬಗ್ಗೆ ಬಹಳ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡಿಕೊಂಡಿರ್ಬೇಕು. ಮೊದಲಿಗೆ ನಾವು ಮನುಷ್ಯರು, ದೇವರಲ್ಲಿ ಅತಿಯ ಸ್ವಲ್ಪಾದ ಭಕ್ತಿ ಇರುತ್ತದೆ. ಬೇರೆ ವಿಷಯಗಳಲ್ಲಿ ಸ್ವಲ್ಪ ಆಸಕ್ತಿಯನ್ನು ತೋರಿಸಿಬಿಟ್ವಿ ಅಂತಾದ್ರೆ ಆ ವಿಷಯಗಳು ನಮ್ಮನ್ನು ಆವರಿಸಿಕೊಂಡು ಬಿಡ್ತವೆ.
ಹಾಗಾಗಿ ನೋಡುವುದನ್ನಾಗಲಿ, ಕೇಳುವುದನ್ನಾಗಲಿ, ಹೇಳುವುದನ್ನಾಗಲಿ ಎಲ್ಲವೂ ಒಳ್ಳೆಯದಾಗಿತ್ತು ಅಂತಾದ್ರೆ ಮಾತ್ರ ನಾವು ಬದುಕಲು ಸಾಧ್ಯವಿದೆ. ಸ್ವಲ್ಪ ಆಚೀಚೆ ಅದು ಇದನ್ನ ನೋಡಿ ಬಿಟ್ವಿ ಅಂತಾದರೆ, ಕೇಳಿಬಿಟ್ಟಿವಿ, ಮಾತನಾಡಿಬಿಟ್ಟಿವಿ ಅಂದ್ರೆ ಮನುಷ್ಯ ಅಲ್ಲೇ ತನ್ನ ಮನಸ್ಸನ್ನ ಪರಿವರ್ತನೆಗೊಳಿಸ್ಕೋತ ಹೋಗ್ತಾನೆ. ಆ ದುಷ್ಟವಾದ ಕೆಟ್ಟಾದ ದೃಶ್ಯಗಳು ಕೇಳುವುದು ನೋಡುವುದರಲ್ಲೇ ಆಸಕ್ತಿ ಬಳಸ್ತಾನೆ ಮನುಷ್ಯ. ಹೀಗಾಯ್ತು ಇವನ ಅವಸ್ಥೆ. ಅಂಥ ಯೋಗ್ಯವಾದ ಬ್ರಾಹ್ಮಣ ತಾನು ಭ್ರಷ್ಟನಾಗಿದ್ದಾನೆ, ಅಲ್ಲೇನೇ ವಾಸ ಮಾಡಿದ್ದಾನೆ, ಮದುವೆ ಮಾಡಿಕೊಂಡಿದ್ದಾನೆ, ಹತ್ತು ಮಂದಿ ಮಕ್ಕಳನ್ನು ಪಡೆದಿದ್ದಾನೆ. ಮಕ್ಕಳನ್ನು ಪಡೆದು ಪ್ರಾರಬ್ಧ, ಅವನ ಪುಣ್ಯ ಪ್ರಾರಬ್ಧ ಏನು ಅಂದ್ರೆ ಹತ್ತನೇ ಮಗನಿಗೆ ನಾರಾಯಣ ಅಂತ ನಾಮಕರಣ ಮಾಡಿದ್ದಾನೆ. ಇಷ್ಟರ ಮಧ್ಯದಲ್ಲಿ ಗೊತ್ತಾಗದೇ ಇದ್ದಂತೆ ಕಾಲ ಕಳೆದು ಹೋಗಿದೆ. ಮನುಷ್ಯ ವಿಚಾರ ಮಾಡ್ತಿರ್ತಾನೆ, ಈಗಾಗ್ಲಿಲ್ಲ ಮುಂದಿನ ವರ್ಷ ಸಾಧನೆ ಮಾಡೋಣ, ಅದ್ರ ಮುಂದಿನ ವರ್ಷ ಸಾಧನೆ ಮಾಡೋಣ, ರಿಟೈರ್ಡ್ ಆದ್ಮೇಲೆ ಸಾಧನೆ ಮಾಡೋಣ, ಅದಾದ್ಮೇಲೆ ಸಾಧನೆ ಮಾಡೋಣ, ಮುಂದಿನ ವರ್ಷ ಅಲ್ಲಿ ಹೋಗೋಣ, ಈ ಸಾಧನೆ ಮಾಡೋಣ, ಈ ತಪಸ್ಸು ಮಾಡೋಣ, ಆ ದಾನ ಮಾಡೋಣ. ಹ ಕಾಲ ಹೋಗಿದ್ದೇ ಗೊತ್ತಾಗೋದಿಲ್ಲ. ಮನಸ್ಸು ಬಂದಾಗ ಒಳ್ಳೆ ವಿಚಾರ ಬಂತೋ ಒಳ್ಳೆಯದನ್ನ ಮಾಡ್ಲಿಕ್ಕೆ ಮುಂದೆ ಹಿಂದೆ ನೋಡದೇನೆ ಮಾಡಿಬಿಡ್ಬೇಕು ಮನುಷ್ಯ. ಕೆಟ್ಟದ್ದನ್ನ ಸರ್ವಥಾ ಮಾಡಬಾರದು, ಮಾಡೋದಕ್ಕೂ ವಿಚಾರಿಸದೇ ಮಾಡಬಾರದು. ಒಳ್ಳೆಯದನ್ನ ಮಾಡೋದಕ್ಕೂ ಕೂಡ ಮನಸ್ಸಿನಲ್ಲಿ ಪ್ರವಚನ ಕೇಳಿದ್ದೇವೆ, ಪುರಾಣ ಕೇಳಿದ್ದೇವೆ, ದೇವರ ಗುರುಗಳ ಪೂಜೆಯನ್ನು ನೋಡಿದ್ದೇವೆ, ಸ್ವಾಮಿಗಳ ಮಹನೀಯರ ಮಹಾತ್ಮ ಮಹಾತ್ಮರ ಉಪದೇಶವನ್ನು ಕೇಳಿದ್ದೇವೆ, ಮನಸ್ಸಿನಲ್ಲಿ ಏನೋ ಸದ್ವಿಚಾರ ಬಂತು ಮಾಡಿಬಿಡಬೇಕು ಅಂತ ಅನ್ನೋದ್ರೊಳಗೆ ಮಾಡಿ ಮುಗಿಸ್ಬಿಡ್ಬೇಕು. ಇಲ್ಲದೇ ಇದ್ರೆ ಮುಂದೆ ಮನಸ್ಸು ಏನಾಗ್ತದೆ ಗೊತ್ತಿಲ್ಲ. ಯಾವ ಧೈರ್ಯದ ಮೇಲೆ ನಾವು ನಾಳೆ ಮಾಡ್ತೇವೆ, ನಾಡದೆ ಮಾಡ್ತೇವೆ, ಮುಂದಿನ ವರ್ಷ ಮಾಡ್ತೇವೆ ಅಂತಂತೀವೋ ನಮಗೂ ಗೊತ್ತಿಲ್ಲ. ಹಾಗಾಗಿ ಇಷ್ಟರ ಮಧ್ಯದಲ್ಲಿ ಈ ಅಜಾಮಿಲನ್ನ ಅವಸ್ಥೆ ಏನಾಗಿದೆ ಅಂದ್ರೆ ಕಾಲ ಕಳೆದು ಹೋಗಿದೆ, ಮುದುಕನಾಗಿ ಬಿಟ್ಟಿದ್ದಾನೆ. ಯು ಯುವಕನಾಗಿದ್ದ, ಯೌವನದಲ್ಲಿ ಇದ್ದ, ಭ್ರಷ್ಟನಾಗಿ ದುಷ್ಟ ಸ್ತ್ರೀ ಜೊತೆಗೆ ಸಂಘ ಮಾಡಿ ಮಕ್ಕಳನ್ನು ಪಡೆದ, ಕಾಲ ಕಳೆದು ಹೋಗಿದೆ. ಅಷ್ಟರಲ್ಲಿ ಮಲಗಿದ್ದಾನೆ ಒಂದು ದಿನ ಮಧ್ಯದಲ್ಲಿ. ಮಲಗಿದಾಗ ಸ ಏವ ವರ್ತಮಾನೋಜ್ಞಃ ಕಾಲ ಮೃತ್ಯುಕಾಲೇ ಉಪಸ್ಥಿತೆ ಮತಿಂ ಚಕಾರ ತನಗೆ ಬಾಲೆ ನಾರಾಯಣ ಫಯೇ. ಆಗ ಸಪಾಶಾನ್ ಹಸ್ತಾನ್ ತ್ರೀನ್ ದೃಷ್ಟ್ವಾ ಪುರುಷಾನ್ ವೃಷದಾರುಣಾನ್, ಮೂರು ಮಂದಿ ಯಮಭಟ್ಟರು ಕಂಡಿದ್ದಾರೆ ಪಾಶವನ್ನು ಹಿಡಿದುಕೊಂಡು. ಗಾಬರಿಯಾದ, ಗಾಬರಿಯಾದವನೇ ಆಗಿ ದೂರೇ ಕ್ರೀಡಕಾಸಕ್ತಂ ಪುತ್ರಂ ನಾರಾಯಣ ಫಯಂ ಪ್ಲಾವಿತೇನ ಸ್ವರೇಣೋಚ್ಚೈರ್ ಆಜುಹಾವಾ ಕುಲೇಂದ್ರಿಯ. ಗಟ್ಟಿಯಾಗಿ ನಾರಾಯಣ ಅಂತ ಒದರಿದ. ಹತ್ತನೇ ಮಗ ಆ ದಶಪುತ್ರ ಕೊನೆಯಾದ ಮಗನನ್ನ ತಾನು ನಾರಾಯಣ ಅಂತ ಹೆಸರಿಟ್ಟಿದ್ದ, ಅವನ್ನ ಕರೆದ. ಕರೆದಾಗ ಭರ್ತುರ್ನಾಮ ಮಹಾರಾಜ ಪಾರ್ಷದ ಸಹಸಾಪವತ್. ವಿಷ್ಣುದೂತರು ಬಂದುಬಿಟ್ಟಿದ್ದಾರೆ.
ಒಂದು ಘಳಿಗೆಯಲ್ಲಿ, ಒಂದು ನಿಮಿಷದಲ್ಲಿ ಏನೇನು ಅವಸ್ಥೆಗಳು, ಏನೇನು ಕ್ರಿಯೆಗಳು ನಡೆದು ಹೋಗಿವೆ ನೋಡ್ರಿ. ಯಮಭಟ್ಟರು ಬಂದಿದ್ದಾರೆ. ಈ ಪಾಪಿಯಾದವನನ್ನ ಪಾಶದಿಂದ ಎಳೆದುಕೊಂಡು ಹೋಗಿ ದಂಡ ಕೊಡಬೇಕು, ಇವನಿಗೆ ಪಾಪ ಮಾಡಿದ್ದಾನೆ ಅನ್ನೋ ಸಲುವಾಗಿ ಯಮದೂತರು ಬಂದಿದ್ದಾರೆ. ಅದನ್ನು ನೋಡಿ ಗಾಬರಿಯಾಗಿ ತನ್ನ ಮಗನಿಗೆ ಕರೆದ ನಾರಾಯಣ ಅಂತ ಹೇಳಿ. ಅಷ್ಟರಲ್ಲಿ ವಿಷ್ಣು ಭಟ್ರು ಬಂದಿದ್ದಾರೆ, ವಿಷ್ಣು ದೂತರು ಬಂದಿದ್ದಾರೆ. ಬಂದು ಯಮದೂತರು ಇನ್ನೇನು ಪಾಶವನ್ನ ಹಾಕಿ ಎಳೆದುಕೊಂಡು ಹೋಗಬೇಕು, ಅಷ್ಟರೊಳಗೆ ವಿಷ್ಣುದೂತರು ತಡೆದಿದ್ದಾರೆ ಯಮದೂತರನ್ನ. ಮನುಷ್ಯನ ಪಕ್ವಾವಸ್ಥೆ ಬಂದಾಗ ನಮ್ಮ ಸಲುವಾಗಿ ಮತ್ತೊಬ್ಬರು ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಬರ್ತಾರೆ ಅಂತನ್ಲಿಕ್ಕೆ ದೃಷ್ಟಾಂತಗಳಿವೆಲ್ಲ. ನಾವು ನಮ್ಮ ಹಿಂದೆ ಯಾರಿಲ್ಲ, ನಮ್ಮ ಮುಂದೆ ಯಾರಿಲ್ಲ, ಮೇಲೆ ಯಾರಿಲ್ಲ, ನಮಗೆ ಯಾರೂ ಇಲ್ಲ ಅಂತ ನಾವು ತಿಳಿದಿರ್ತೇವೆ. ಯಾರೂ ಇಲ್ಲ ಅಂತ ತಿಳಿಯುವ ಅಗತ್ಯನೇ ಇಲ್ಲ. ಎಲ್ಲ ಕಡೆಗೂ ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಭಗವಂತ ಇದ್ದಾನೆ. ನಾವು ಮಾಡುವ ಕರ್ಮಗಳನ್ನು ಮಾತ್ರ ನೋಡಿ ಭಗವಂತ ರಕ್ಷಣೆ ಮಾಡ್ತಾನೆ, ಶಾಸನ ಮಾಡುತ್ತಾನೆ, ದಂಡ ಕೊಡುತ್ತಾನೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಎಲ್ಲ ಅವಸ್ಥೆಯಲ್ಲೂ ಪಾಪಕರ್ಮದಲ್ಲಿಯೂ ದೇವರಿದ್ದಾನೆ, ಪುಣ್ಯಕರ್ಮದಲ್ಲೂ ದೇವರು ದೇವತೆಗಳು ಇದ್ದಾರೆ. ಸಾಕ್ಷಿಯಾಗಿ ಎಲ್ಲರೂ ನಮ್ಮನ್ನು ನೋಡ್ತಿರ್ತಾರೆ. ಒಳ್ಳೇದಾದಾಗ ಮಾತ್ರ ನಾವು ದೇವರನ್ನು ಲೆಕ್ಕಿಸುವುದಿಲ್ಲ. ಕಷ್ಟವಾದಾಗ, ನಮ್ಮಿಂದ ಮೀರಿ ಹೋದಾಗ, ದೇವರು ಹೀಗೆ ಮಾಡಬಾರ್ದಾಗಿತ್ತು, ಹಾಗೆ ಮಾಡಬಾರ್ದಾಗಿತ್ತು, ಸಣ್ಣ ವಯಸ್ಸಾಗ ಹಿಂಗೆ ಮಾಡಿದ, ದೊಡ್ಡ ವಯಸ್ಸಾಗ ಹಿಂಗೆ ಮಾಡಿದ, ಆ ಕಾಲಕ್ಕೆ ಹಿಂಗೆ ಮಾಡಬೇಕಾಗಿತ್ತು ಅಂತ ಸುಮ್ಮನೆ ನಾವೇನೋ ಮಾತನಾಡ್ತಾ ಹೋಗ್ತೇವೆ ಹೊರತು ಅದಕ್ಕೇನೂ ಅರ್ಥ ಇಲ್ಲ. ಸರಿಯಾದ ದೇವರು ಕರುಣಾಮಯ, ಮಾಡುವ ಎಲ್ಲ ಪಾಪಗಳಿಗೆ ಸರಿಯಾದ ಮತ್ತು ಪ್ರಾಯಶ್ಚಿತ್ತವನ್ನ, ಪಾಪದ ಏಟನ್ನ ನಮಗೆ ಕೊಡ್ತಾ ಹೋದರೆ ನಾವು ಎಂದೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಆ ಅವಸ್ಥೆ ಬರ್ತದೆ ನಮಗೆ. ಅದನ್ನು ಭಗವಂತ ಮಾಡದೇನೆ ಅದನ್ನ ದೂರೇ ಕ್ರೀಡನಕಾಸಕ್ತಂ ಪುತ್ರಂ ನಾರಾಯಣಾಹ್ವಯಂ ಪ್ಲಾವಿತೇನ ಸ್ವರೇಣೋಚ್ಚೈಹಿ. ಆವಾಗ ಭರ್ತುರ್ ನಾಮ ಮಹಾರಾಜ ಪಾರ್ಷದ ಸಹಸಾಪತತ್ ಯಮಪ್ರೇಷಾನ್ ವಿಷ್ಣುದೂತಾನ್. ಆವಾಗ ವಿಷ್ಣುದೂತರು ಬಂದಿದ್ದಾರೆ. ಕೇಯಂ ಪ್ರತಿಷಿದ್ಧಾರಃ ಧರ್ಮ ಧರ್ಮರಾಜಸ್ಯ ಶಾಸನ. ಯಾರು ನೀವು ನನ್ನನ್ನು ತಡೆಯೋರು ಅಂದಾಗ ನಾವು ಯಮಭಟ್ಟರು, ನಮ್ಮನ್ನು ತಡೆಯುವಂತಹ ವ್ಯಕ್ತಿಗಳು ಯಾರಪ್ಪ ನೀವು? ಕೇಯಂ ಪ್ರಸಿದ್ಧಾರಃ, ದೇವತೆಗಳು, ಉಪದೇವತೆಗಳು, ನೋಡ್ಲಿಕ್ಕೆ ಚಂದ ಚಂದಾಗಿ ಕಾಣ್ತಾ ಇದ್ದೀರಿ, ಕಮಲದಂತೆ ಕಣ್ಣುಗಳಿವೆ, ಕಮಲದ ಮಾಲೆಗಳನ್ನ ಮತ್ತು ಕೊರಳಲ್ಲಿ ಹಾಕಿಕೊಂಡಿದ್ದೀರಿ, ಹೊಸ ಹೊಸವಾದ ವಸ್ತ್ರಗಳನ್ನ ಧಾರಣೆ ಮಾಡಿದ್ದೀರಿ, ಧನುರ್ಬಾಣಗಳನ್ನ ಹಿಡಿದಿದ್ದೀರಿ, ನೋಡಿದರೆ ನಿಮ್ಮನ್ನ ಸಂತೋಷವಾಗ್ತದೆ. ಆದರೆ ನಮ್ಮನ್ನ ತಡೆಯೋರು ನೀವು ಯಾರು ಅಂತ ಇಷ್ಟು ಪ್ರಶ್ನೆ ಯಮದೂತರು ವಿಷ್ಣುದೂತರಿಗೆ ಕೇಳಿದ್ದಾರೆ. ಆಗ ತಾನ್ ಪ್ರತ್ಯೂಚಃ ಪ್ರಹಸ್ಯ ಇದಂ ಮೇಘ ನಿರ್ಹಾದಯಾಗಿರ, ನಗ್ತಾ ನಗತಾ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಯೂಯಂ ವೈ ಧರ್ಮರಾಜಸ್ಯ ಯದಿ ನಿರ್ವೇದಕಾರಿಣಃ ಬ್ರೂತ ಧರ್ಮಸ್ಯ ನಸ್ತತ್ವಂ ಯಚ್ಚ ಧರ್ಮಸ್ಯ ಲಕ್ಷಣಂ. ನೀವು ಯಮಧರ್ಮರಾಜನ ದೂತರು ಅಂತ ಹೇಳ್ತೀರಿ, ಧರ್ಮ ಅಂದ್ರೆ ಏನು, ಅಧರ್ಮ ಅಂದ್ರೆ ಏನು, ಅದರ ಲಕ್ಷಣ ಗೊತ್ತಾ ನಿಮಗೆ? ಯಾರಿಗೆ ದಂಡ ಕೊಡಬೇಕು, ಯಾರಿಗೆ ದಂಡ ಕೊಡಬಾರದು, ಯಾರಿಗೆ ಮತ್ತು ಶಿಕ್ಷೆ ಕೊಡಬೇಕು, ಇದರ ಬಗ್ಗೆ ಗಮನವಿಲ್ವಾ ನಿಮಗೆ? ಯಾರು ದಂಡನೆ ಮಾ ಪಾಪನೆ ಮಾಡಿಲ್ಲ ಅಂತ ವ್ಯಕ್ತಿಗೆ ನೀವು ದಂಡ ಕೊಡ್ಲಿಕ್ಕೆ ಬಂದಿದ್ದೀರಿ, ಹಾಗಾಗಿ ಧರ್ಮ ಅಂದ್ರೆ ಏನು ಗೊತ್ತಾ ನಿಮಗೆ ಅಂತ ಯಮದೂತರಿಗೆ ವಿಷ್ಣುದೂತರು ಪ್ರಶ್ನೆ ಕೇಳ್ತಾರೆ. ಅವಾಗ ತಮಗೆ ತಿಳಿದಿದ್ದನ್ನು ಮಾತು ತಾವು ಹೇಳ್ತಾರೆ. ವೇದ ಪ್ರಣಹಿತೋ ಧರ್ಮ ಹ್ಯಧರ್ಮಸ್ತದ್ವಿಪರ್ಯಯ ವೇದೋ ನಾರಾಯಣ ಸಾಕ್ಷಾತ್ ಸ್ವಯಂ ಭೂತಿ ರೀತಿ ಶುಶ್ರುಮ. ವೇದ ಪ್ರಣೀತವಾದದ್ದೇ ಧರ್ಮ. ಆ ವೇದ ಅಂದ್ರೆ ಸ್ವಯಂ ನಾರಾಯಣೆ. ಯಾಕ? ವೇದಾನಾಂ ಪ್ರಥಮೋ ವಕ್ತ ಹರಿರೇವ ಯತಃ ಪ್ರಭು. ಭಗವಂತನ ಮುಖದಿಂದ ಹೊರಹೊಮ್ಮಿದ ವೇದಗಳು, ಅಪೌರುಷೇಯವಾದ ವೇದಗಳು. ಆ ವೇದದಲ್ಲಿ ಏನು ಧರ್ಮ ಅಂತ ಹೇಳಿದೆಯೋ ಅದು ಧರ್ಮ, ಯಾವುದು ಅಧರ್ಮ ಅಂತ ಹೇಳಿದೆಯೋ ಅದು ಧರ್ಮ. ಹಾಗಾಗಿ ಧರ್ಮಾಧರ್ಮಗಳು ನಿಯಮನ ಮಾಡುವಂತಹ ಭಗವಂತ ಇವನೇ ಧರ್ಮ, ಅಧರ್ಮ. ಇವು ಹೇಳಿದ್ದು ಧರ್ಮ, ಹೇಳದೇ ಇದ್ದದ್ದು ಅಧರ್ಮ ಅಂತ ಹೇಳಿದ್ದಾರೆ. ಇದಕ್ಕೆಲ್ಲ ಸಾಕ್ಷಿಗಳು ಯಾರು? ಈ ವ್ಯಕ್ತಿ ಒಂದು ಕೋಣೆಯಲ್ಲಿ ಇದ್ದು ಅಧರ್ಮ ಮಾಡಿದ್ದಾನೆ, ಯಾರು ನೋಡಿಲ್ಲ ಅಂತಂದ ಮಾತ್ರಕ್ಕೆ ಅದು ಅಧರ್ಮ, ಯಾರು ನೋಡಿಲ್ಲ ಅಂದ ಮಾತ್ರಕ್ಕೆ ಅದು ಅಧರ್ಮ ಅಂತ ಆಗುದಿಲ್ಲ. ಯಾಕಂದ್ರೆ ಎಲ್ಲ ಕಾಲಕ್ಕೂ ಸೂರ್ಯ, ಅಗ್ನಿ, ಮರುದ್ದೇವತೆಗಳು, ಸೋಮ ಮತ್ತು ಎಲ್ಲ ದಿಕ್ಪಾಲ ದೇವತೆಗಳು ಇವರೆಲ್ಲ ಇದ್ದು ನೋಡ್ತಾ ಇರ್ತಾರೆ. ಹಾಗಾಗಿ ಇವನು ಮಾಡಿದ್ದು ಅತ್ಯಂತ ಅಧರ್ಮ. ಯಾಕೆ ಅಂದ್ರೆ ಇಷ್ಟು ದಿನಗಳ ಕಾಲ ದುಷ್ಟ ಸ್ತ್ರೀ ಸಂಘ ಮಾಡಿ ಹತ್ತು ಜನ ಮಕ್ಕಳನ್ನು ಪಡೆದು ಎಲ್ಲ ಯಜ್ಞಯಾಗ ಧಾರ ಧರ್ಮಗಳನ್ನೆಲ್ಲ ಬಿಟ್ಟು, ತಾನು ತಂದೆ ತಾಯಿಗಳನ್ನ ಬಿಟ್ಟು ಮಾಡಬಾರದಂತಹ ದುಷ್ಟಕರ್ಮಗಳನ್ನ ತಾನು ಅತ್ಯಂತ ನಿಷ್ಠೆಯಿಂದ ಮಾಡಿ ಈಗೇನೋ ಕೊನೆಗೆ ಮತ್ತು ನಾರಾಯಣ ಅಂತ ಒಂದು ಹೆಸರು ಕರೆದ ಮಾತ್ರಕ್ಕೆ ನೀವು ಅವನು ಮಾಡಿಲ್ಲ ಅಧರ್ಮ, ತಪ್ಪು ಅಂತ ಹೇಳಿದರೆ ಇದು ಸರಿಯಾಗ್ತದ? ಅತ್ಯಂತ ಜ್ಞಾನ ಜ್ಞಾನವಂತನು, ಶ್ರುತಿ ಸಂಪನ್ನ, ಶೀಲ ಸಂಪನ್ನನಾದವನು, ಗುಣ ಸಂಪನ್ನನಾದವನು, ದೇವ ಗುರುಗಳು ಮತ್ತು ಯಾಜ್ಞೆ ಯಾಗ ಇತ್ಯಾದಿಗಳಲ್ಲಿ ಅತ್ಯಂತ ನಿಷ್ಣಾತನಾದ ವ್ಯಕ್ತಿ ಇವನು ಕಾಡಿಗೆ ಹೋದಾಗ ಅಲ್ಲಿ ದುಷ್ಟ ಸ್ತ್ರೀಯು ಮತ್ತು ಒಬ್ಬ ಪುರುಷ ಸಂಘ ಮಾಡೋದನ್ನ ನೋಡಿ ತಾನು ಮನಸ್ಸಿನಲ್ಲಿ ವ್ಯಾಕುಲೆಗೊಂಡು ತಾನು ಆ ದುಷ್ಟ ಸ್ತ್ರೀಯ ಜೊತೆಗೆ ಸಂಘ ಮಾಡಿ ಮದುವೆ ಮಾಡಿಕೊಂಡು ಹತ್ತು ಮಕ್ಕಳನ್ನು ಪಡೆದು ಇಷ್ಟು ದಿನಗಳ ಕಾಲ ತಾನು ಮತ್ತು ಎಲ್ಲ ಭ್ರಷ್ಟನಾಗಿ ಹೋಗಿದ್ದಾನೆ. ಅಂಥ ವ್ಯಕ್ತಿಗೆ ನಾವು ಈಗ ಕರೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ, ಈಗ ನಮ್ಮನ್ನು ತಡೆಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಯಮದೂತರು ತಾವು ತಿಳಿದ ಮಾತನ್ನ ವಿಷ್ಣುದೂತರಿಗೆ ಹೇಳಿದ್ದಾರೆ. ವಿಷ್ಣುದೂತರು ಹೇಳ್ತಾರೆ, ಅಹೋ ಕಷ್ಟಂ ಧರ್ಮದೃಶಾಂ ಅಧರ್ಮ ಸ್ಪರ್ಶತೆ ಸಭಾಂ ಯತ್ರ ದಂಡೇಶ್ಚ ಪಾಪೇಶು ದಂಡೋ ಯೈರ್ಧ್ರಿಯತೆ ವೃಥಾ. ನೋಡ್ರಿ, ನಮಗೆ ಬಹಳ ಕಷ್ಟವಾಗ್ತದೆ ಇದು. ಯಾವುದು ಧರ್ಮಾಧರ್ಮ ನಿಯಾಮಕವರಾದವರೇ ನೀವು, ನೀವು ಯಾವುದು ಧರ್ಮ ಯಾವುದು ಅಧರ್ಮ ಅಂತ ತಿಳಿಯದೇನೆ ಹೀಗೆ ಹೇಳಿದ್ರೆ ನಾವೇನ್ ಮಾಡ್ಬೇಕು?
ಅಂತ ಹೇಳಿ ಪಾಪವನ್ನು ಮಾಡಿದ್ದಾನೆ ನಿಜ, ಪಾಪಕ್ಕೆ ದಂಡವನ್ನು ಕೊಡಬೇಕು ನಿಜ, ಆದರೆ ಆ ಪಾಪವನ್ನು ಮಾಡಿದ ಎಲ್ಲ ಪಾಪಗಳು ಕಳೆದುಕೊಂಡಿದ್ದಾನೆ, ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡಿದ್ದಾನೆ. ಹಾಗಾಗಿ ಈಗ ದಂಡ ಮಾಡುವ ಅಗತ್ಯವಿಲ್ಲ ಅಂತ ವಿಷ್ಣುದೂತರು ಹೇಳ್ತಾ ಇದ್ದಾರೆ. ಯದ್ಯದಾಚರತಿ ಶ್ರೇಯಾನ್ ನಿಸ್ತಸ್ತದ್ವಿಧಿಷ್ಯತೆ ಸತ್ ಪ್ರಮಾಣಂ ಕುರತೆ ಲೋಕಸ್ತದನುವರ್ತತೆ. ಲೋಕ ಯಾವುದನ್ನು ಪ್ರಮಾಣ ಅಂತ ಕರೆದಿರ್ತದೋ ಅದು ಪ್ರಮಾಣ, ಯಾವುದು ಅಪ್ರಮಾಣ ಅಂತ ಹೇಳ್ತದೋ ಅಪ್ರಮಾಣ. ಇವನು ಅಯಂ ಹಿ ಕೃತ ವೇರಮೇರಹ, ನೋಡ್ರಿ ಈ ಜನ್ಮದಲ್ಲಿ ಏನೋ ದುಷ್ಟ ಸ್ತ್ರೀ ಸಂಘ ಮಾಡಿ ಇಷ್ಟು ದಿನಗಳ ಹಾಳು ಮಾಡಿಕೊಂಡು ತಾನು ಭ್ರಷ್ಟನಾಗಿದ್ದಾನೆ, ಆದ್ರಿಂದ ಆ ಪಾಪ ಬಂದಿದೆ ಅಂತ ಇಷ್ಟಕ್ಕೆ ನೀವು ಅವನನ್ನ ಮತ್ತು ಎಳೆದುಕೊಂಡು ಹೋಗಿ ಶಿಕ್ಷೆಯನ್ನು ಕೊಡ್ಲಿಕ್ಕೆ ಬಂದದ್ದು. ಆದರೆ ಭಾಗವತ ಏನ್ ಹೇಳ್ತಾ ಇದೆ, ವಿಷ್ಣುದೂತರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಯಂ ಹಿ ಕೃತ ನಿರ್ವೇದ ಜನ್ಮ ಕೋಟ್ಯಂಭಸಾಮಪಿ, ಕೋಟಿ ಜನ್ಮಗಳಲ್ಲಿ ಮಾಡಿದಂತಹ ಪಾಪಗಳೆಲ್ಲ ಕರೆದು ಕಳೆದು ಹೋಯ್ತು. ಯದ್ವ್ಯಹಾಚಾರ ವಿವಿಶೋ ನಾಮ ಸ್ವಸ್ಥೇನಂ ಹರೇಹೇ, ಪರಮಾತ್ಮನ ನಾಮ ಸಂಕೀರ್ತನದಲ್ಲಿ, ಪರಮಾತ್ಮನ ನಾಮೋಚ್ಚಾರಣದಲ್ಲಿ ಆ ಶಕ್ತಿ ಇದೆ. ವಿವಶನಾಗಿ ವೇಹೆ ವಶಃ ವಿವಶಃ ವಿಪಕ್ಷಿ ಪರಮಾತ್ಮನೋಹ ವೇ ವಿ ಅಂತಂದ್ರೆ ಗರುಡದೇವರು, ಆ ಗರುಡದೇವರ ಸ್ವಾಮಿಯಾದಂತಹ ಪರಮಾತ್ಮ, ಆ ಪರಮಾತ್ಮನಲ್ಲಿ ಮನಸ್ಸಿಟ್ಟು ಸಕಲ ಅವ ಸಕಲ ಶಾಸ್ತ್ರ ಸಂಪನ್ನನಾದವನು. ಹಾಗಾಗಿ ಎಲ್ಲ ಜನ್ಮದ ಅವನಿಗೆ ರಹಸ್ಯ ಒಂದೇ ಕ್ಷಣಕ್ಕೆ ಬಂದು ಹೋಗಿದೆ. ಹಾಗಾಗಿ ಬಹಳ ಮಾಡಿದ್ದು ತಪ್ಪು ಅಂತನೂ ಪಶ್ಚಾತ್ತಾಪದಿಂದ ಒದ್ದಾಡ್ತಾ ಇದ್ದಾನೆ. ಒದ್ದಾಡ್ತಾ ಯದಾ ನಾರಾಯಣ ನಾರಾಯಣೀತಿ ಜಗಾದ ಚತುರಕ್ಷರಂ, ನಾಲ್ಕು ಅಕ್ಷರಗಳ ಹೆಸರು ನಾರಾಯಣ. ಅವಾಗ ಅರ ಅಂದ್ರೆ ದೋಷಗಳು, ನಾರ ಅಂದ್ರೆ ದೋಷ ವಿರುದ್ಧವಾದ ಗುಣಗಳು, ಆ ಗುಣಗಳಿಗೆ ಆಶ್ರಯನಾದವನು ನಾರಾಯಣ ಅಂತ ಹೇಳಿ ಆ ಎಲ್ಲ ನಾರಾಯಣದ ನಾಮಸ್ಮರಣೆಯ ಮಾಡಬೇಕಾದ ಹಿನ್ನೆಲೆ ಯಾವ ಅನುಸಂಧಾನವಿದೆಯೋ ಆ ಅನುಸಂಧಾನ ಎಲ್ಲವನ್ನು ಮಾಡಿಕೊಂಡಿದ್ದಾನೆ. ಏತೇನೈವ ಅಘೋ ಯಸ್ಯ ಕೃತಂ ತದ್ ಅಕ್ಷಯಂ ಕೃತಂ ಅಂತ ಹೇಳಿ ಸ್ಥೇನ ಸುರಾಪಗ ಮಿತ್ರಧುಕ. ನೋಡ್ರಿ, ದೇವರ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಎಲ್ಲ ಪಾಪ ನಿರ್ಮುಕ್ತನಾಗ್ತಾನೆ. ಸುರಾಪಾನ ಮಾಡಿದವನು ಮತ್ತು ಮಿತ್ರದ್ರೋಹ ಮಾಡಿದವನು, ಬ್ರಹ್ಮಹತ್ಯ ಮಾಡಿದವನು, ಗುರು ಗುರುತಲ್ಪ ಮಾಡಿದವನು ಇತ್ಯಾದಿ ಎಲ್ಲ ಪಾಪಗಳಿಂದ ಪರಿಹಾರ ಆಗ್ತದೆ ಕೇವಲ ನಾಮ ವ್ಯಾಹರಣಂ ವಿಷ್ಣೋಃ ಯತಸ್ತದ್ ವಿಷಯಾಮತಿ. ದೇವರ ಕುರಿತು ನಾಮಸ್ಮರಣೆ ಮಾಡಿ ಆಯ್ತು, ಏನು ಎಲ್ಲ ಪಾಪ ಮಾಡಿ ನಾರಾಯಣ ನಾರಾಯಣ ಅಂತ ನಾಮಸ್ಮರಣೆ ಮಾಡಿಬಿಟ್ರೆ ಎಲ್ಲ ಪಾಪಗಳು ಪರಿಹಾರ ಆಗ್ಬಿಡ್ತದೆ ಅಂತ ನಾವು ಕೇಳಿದ್ದೇವೆ ಭಾಗವತದಲ್ಲಿ. ಹಾಗಾಗಿ ಏನು ಮಾಡಿಬಿಡೋಣ ಅಂತಂದ್ರೆ ನಡೆಯುವುದಿಲ್ಲ. ಹಾಗಲ್ಲ ಹೇಳುವ ತಾತ್ಪರ್ಯ, ತಾನು ವಿವಶನಾಗಿರಬೇಕು, ತನ್ನನ್ನು ತಾನು ಮರೆತು ದೇವರಲ್ಲಿ ತನ್ನನ್ನು ಒಪ್ಪಿಸಿಕೊಂಡಿರಬೇಕು. ಈ ಭಕ್ತಿ ಎಷ್ಟು ದೇವರ ನಾಮಸ್ಮರಣೆಯನ್ನು ಮಾಡೋದರಿಂದ ಜಾಗೃತವಾಗ್ತದೋ ಉಜ್ವಲವಾಗ್ತದೋ ಆ ಭಕ್ತಿಯಿಂದ ಸಕಲ ಜಗತ್ತನ್ನು ಮರೆತು ಪರಮಾತ್ಮನಲ್ಲಿ ಶರಣಾಗತನಾಗುವ ಅವಸ್ಥೆ ಅವನಿಗೆ ಪಕ್ವತಾ ಬಂದಿರಬೇಕು. ಆಗ ಆ ನಾರಾಯಣದ ಸ್ಮರಣೆಯ ಫಲವಾದ ಯಾವ ಪಾಪ ಪ್ರಕ್ಷಾಳನೆ ಇದೆಯೋ ಅದಾಗಲು ಸಾಧ್ಯ. ಆ ಅವಸ್ಥೆ ಅವನಿಗೆ ಬಂದಿತ್ತು. ಹಾಗಾಗಿ ಮಾಡಿದ ಎಲ್ಲ ಪಾಪಗಳು ಪರಿಹಾರವಾಯಿತು ಅಂತನ್ನುವ ಈ ಕಥೆ ಮೂಲಕವಾಗಿ ನಾವು ತಿಳುತ್ತೇವೆ. ಇದರ ಮುಂದಿನ ಭಾಗ ಮತ್ತೆ ನಾಳಿನ ದಿವಸ ಕೇಳೋಣ. ಕೇವಲ ನಾಮದ ಉಚ್ಚಾರಣದಿಂದ ಪಾಪ ನಾಶವಾಗ್ತದೆ ಅಂತನ್ನೋದು ಎಷ್ಟು ನಿಜವೋ, ಆ ನಾಮದಲ್ಲಿ ನಾವು ಮಾಡಿದ ಅನುಸಂಧಾನವು ಎಷ್ಟಿರ್ತದೋ ಅಷ್ಟು ಪಾಪ ನಾಶವಾಗ್ತದಂತನ್ನೋದು ಅಷ್ಟೇ ನಿಜ. ಸ್ವಲ್ಪ ಭಕ್ತಿ ಇತ್ತು ಸ್ವಲ್ಪ ಪಾಪನಾಶ, ಬಹಳ ಭಕ್ತಿ ಇತ್ತು ಬಹಳ ಪಾಪನಾಶ, ಅನುಸಂಧಾನ ಹೆಚ್ಚಿತ್ತು ಹೆಚ್ಚು ಅಷ್ಟು. ಹೇಗೆ ಅಂತಂದ್ರೆ, ನೀವು ಅಂಗಡಿಗೆ ಹೋದಾಗ ಸಾಮಾನು ಖರೀದಿ ಮಾಡ್ಲಿಕ್ಕೆ ಹೋದಾಗ ನೀವು ಎಷ್ಟು ಕ್ವಾಲಿಟಿ ಪದಾರ್ಥಗಳನ್ನು ಅಪೇಕ್ಷಾ ಪಡ್ತೀರೋ ಅಷ್ಟು ರೊಕ್ಕ, ಅಷ್ಟು ಹಣವನ್ನು ಹೆಚ್ಚು ಕೊಡಬೇಕಾಗ್ತದೆ. ಕೊಟ್ಟಾಗ ಆ ಪದಾರ್ಥವನ್ನ ನೀವು ತೆಗೆದುಕೊಳ್ಳಿಕ್ಕೆ ಸಾಧ್ಯ. ನಲವತ್ತು ರೂಪಾಯಿ ಬೇಕು, ಅಷ್ಟಕ್ಕೆ ಅಕ್ಕಿ ಕೊಡ್ತಾರೆ. ಎಂಬತ್ತು ರೂಪಾಯಿ ಅದು ಕೊಟ್ಟರೆ ಆ ಅಕ್ಕಿ ಕೊಡ್ತಾರೆ. ನೂರ ಐವತ್ತು ರೂಪಾಯಿ ಕೊಟ್ಟರು ಅಷ್ಟು ಕ್ವಾಲಿಟಿಯಾದ ಅಕ್ಕಿ ಕೊಡ್ತಾರೆ. ಹಾಗೆ ದೇವರ ನಾಮಸ್ಮರಣೆಯೂ ಕೂಡ ಎಷ್ಟು ನೀವು ಕ್ವಾಲಿಟಿಯಾಗಿ ಅದನ್ನು ಉಪಾಸನೆ ಮಾಡ್ತೀರೋ ಅಷ್ಟು ನಿಮಗೆ ಹೆಚ್ಚು ಪಾಪದ ನಾಶವಾಗ್ತದೆ, ಅಷ್ಟು ಪುಣ್ಯ ಪ್ರಾಪ್ತಿ ಆಗ್ತದೆ ಅಂತನ್ನುವ ಹಿನ್ನೆಲೆ ತತ್ವ ಸಿದ್ಧಾಂತ ಈ ಕಥೆಯಲ್ಲಿ ಅಡಗಿದೆ ಅಂತ ಹೇಳ್ತಾ ಇದರ ವಿವರಣೆ ಮತ್ತು ನಾಳಿನ ದಿವಸ ಇನ್ನು ಹೆಚ್ಚಿಗೆ ವಿವರಣೆಯನ್ನ ಕೊಡಲು ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.